ರೈತ ಸಂಘಟನೆಗೆ ವಿವಿಧ ಸಂಘಟನೆಗಳ ಬೆಂಬಲ. ಬೇಡಕಿಹಾಳ-ಶಮನೇವಾಡಿ ಪ್ರತಿಭಟನಾ ಸ್ಥಳಕ್ಕೆ ನಿಪ್ಪಾಣಿ ತಹಶೀಲ್ದಾರ್ ಭೇಟಿ. ಕರ್ನಾಟಕದ ಗಡಿ ಭಾಗದಲ್ಲಿ ಕಳೆದ ಐದು ದಿನಗಳಿಂದ ಅಹೋರಾತ್ರಿ ನಮ್ಮ ಅನ್ನದಾತ ರೈತರು ಕಬ್ಬಿನ ಬೆಲೆ ಹೆಚ್ಚಿಸುವ ಬೇಡಿಕೆಯ ನಿಮಿತ್ತ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಏಳುನೂರ ಐವತ್ತೊಂದು ರೂಪಾಯಿದಂತೆ ದರ ಕೊಡಲೇಬೇಕು, ಇಲ್ಲದಿದ್ದರೆ ಹೋರಾಟ ಹಿಂತೆಗೆದುಕೊಳ್ಳುವುದಿಲ್ಲವೆಂಬ ದೃಢ ನಿಲುವಿನೊಂದಿಗೆ ಸ್ವಾಭಿಮಾನಿ ರೈತ ಸಂಘಟನೆ ಹಾಗೂ ಕರ್ನಾಟಕ ರೈತ ಸಂಘಟನೆ ಹೋರಾಟ ಮುಂದುವರಿಸುತ್ತಿವೆ. ನಿಪ್ಪಾಣಿ ತಾಲೂಕಿನ ಬೇಡ್ಕಿಹಾಳ್ ಸರ್ಕಲ್ ಹತ್ತಿರ ಶಮನೇವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನವೆಂಬರ್ ಒಂದರಿಂದ ನೂರಾರು ಟ್ರ್ಯಾಕ್ಟರ್ ಮತ್ತು ಟ್ರಾಲಿಗಳಲ್ಲಿ ಕಬ್ಬು ಸಾಗಾಟವನ್ನು ನಿಲ್ಲಿಸಿ ರೈತರು ರಸ್ತೆ ತಡೆ ಪ್ರತಿಭಟನೆ ಆರಂಭಿಸಿದ್ದಾರೆ. ಮಹಾರಾಷ್ಟ್ರದ ಸಕ್ಕರೆ ಕಾರ್ಖಾನೆಗಳಿಗೆ ಕಬ್ಬು ಸಾಗಾಟವನ್ನು ಸಂಪೂರ್ಣವಾಗಿ ಸ್ಥಗಿತವಾಗಿದೆ. ಬುಧವಾರ ನವೆಂಬರ್ ಐದರಂದು ನಿಪ್ಪಾಣಿ ಚಿಕ್ಕೋಡಿ ತಾಲೂಕಿನ ರಸಗೊಬ್ಬರ, ಕೀಟನಾಶಕ ಮತ್ತು ಬೀಜ ವ್ಯಾಪಾರಿಗಳ ಸಂಘದ ಎಲ್ಲ ಪದಾಧಿಕಾರಿಗಳು ಪ್ರತಿಭಟನಾಕಾರ ರೈತರನ್ನು ಭೇಟಿ ಮಾಡಿ ತಮ್ಮ ಬೆಂಬಲವನ್ನು ಘೋಷಿಸಿದ್ದಾರೆಂದು ಸಂಘದ ಪದಾಧಿಕಾರಿ ಧವಲ್ ಭಿವರೆ ತಿಳಿಸಿದ್ದಾರೆ. ಈ ವೇಳೆ ಮಾತನಾಡಿದ ಅವರು, ರೈತರು ದೇಶದ ಬೆನ್ನೆಲುಬು ಎಂದು ಕರೆಯುತ್ತಾರೆ. ಆದರೆ ಈ ನಮ್ಮ ದೇಶದ ಬೆನ್ನೆಲುಬು ಸುರಕ್ಷಿತವಾಗಿ ಉಳಿಸಿಕೊಳ್ಳುವ ಜವಾಬ್ದಾರಿಗೆ ಸರ್ಕಾರ ನಿರ್ಲಕ್ಷ್ಯ ತೋರಿಸುತ್ತಿದೆ. ಪ್ರತಿಯೊಂದು ಕಂಪನಿಯು ತಮ್ಮ ಉತ್ಪನ್ನದ ಬೆಲೆ ತಾವೇ ನಿಗದಿ ಮಾಡಿಕೊಳ್ಳುತ್ತವೆ. ಆದರೆ ರೈತರು ಬೆಳೆದ ಬೆಳೆಗಳಿಗೆ ನ್ಯಾಯಸಮ್ಮತ ಬೆಲೆ ಸಿಗುವುದಿಲ್ಲ. ಇದನ್ನು ಎಲ್ಲರೂ ಯೋಚಿಸಬೇಕು. ರೈತರು ದೇಶದ ಅನ್ನದಾತರು. ಅವರ ಕಬ್ಬು ಹಾಗೂ ಇತರೆ ಬೆಳೆಗಳಿಗೆ ಸರಿಯಾದ ದರ ಸಿಗಬೇಕು. ಈಗಾಗಲೇ ಹೋರಾಟಕ್ಕೆ ಐದು ದಿನಗಳು ಕಳೆದಿವೆ. ಟ್ರ್ಯಾಕ್ಟರ್ಗಳಲ್ಲಿ ತುಂಬಿರುವ ಕಬ್ಬು ಹಾಳಾಗುವ ಪರಿಸ್ಥಿತಿ ಉಂಟಾಗಿದೆ. ಇದರ ನಷ್ಟ ರೈತನೇ ಅನುಭವಿಸುತ್ತಾನೆ. ಆದ್ದರಿಂದ ಸರ್ಕಾರ ತಕ್ಷಣ ಮಧ್ಯಪ್ರವೇಶಿಸಿ ಸಮಸ್ಯೆ ಬಗೆಹರಿಸಬೇಕು. ಜನಪ್ರತಿನಿಧಿಗಳು ಗಂಭೀರವಾಗಿ ಗಮನಹರಿಸಬೇಕು. ನಾವು ನಿಪ್ಪಾಣಿ ಹಾಗೂ ಚಿಕ್ಕೋಡಿ ತಾಲೂಕುಗಳಲ್ಲಿ ಒಂದು ದಿನ ಎಲ್ಲ ವ್ಯವಹಾರಗಳನ್ನು ಮುಚ್ಚಿ ರೈತರ ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ಹಿರಿಯ ಕಾರ್ಯಕರ್ತರಾದ ಬಾಬಾ ಸಾಹೇಬ್ ಖೋತ್, ರಾಜು ಕಿಚಡಿ, ರಮೇಶ್ ಪಾಟೀಲ್, ಬಂಟಿ ಪಾಟೀಲ್, ವಿನಯ್ ಕೋರೆ, ಮಾಳು ಕೋರೆ, ಶೀತಲ್ ಅಮ್ಮಣ್ಣವರ್ ಮುಂತಾದವರು ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡರು.
ಸಂಘಟನೆಗೆ, ಶೇತ್ಕರಿ ಸಂಘಟನೆಗೆ, ಶೇತ್ಕರಿ ಸಂಘಟನೆಗೆ, ಶೇತ್ಕರಿ ಸಂಘಟನೆಗೆ. ಇದ ಶೇತ್ಕರಿ ಸಂಘಟನಾ ಶಮನೇವಾಡಿ, ಬೇಡ್ಕ್ಯಾ, ನೀರ್, ಬೋರ್, ಬೋರ್ಗಾಂವ್, ಶಿರದ್ವಾಡ್ ಸುತ್ತಮುತ್ತ ನಮ್ಮ ಚಿಕ್ಕೋಡಿ ಮತ್ತು ನಿಪ್ಪಾಣಿ ತಾಲೂಕದಾಗ ತಂಬಾಕು ಆಂದೋಲನ ಯಾವಾಗ ಆಯಿತು, ಶರದ್ ಜೋಶಿ ಸಾಹೇಬ್ರ ಬಂದು ನಮ್ಗೆ ತಂಬಾಕು ಯೋಗ್ಯ ದರ ಕೊಡ್ರಿ, ಕಾಟ ಹೊಡಿತಿದ್ರು, ವಜನ್ದಾಗ ಇದು ಮಾಡ್ತಿದ್ರು, ಈ ಥರದ್ದೆಲ್ಲ ರೈತರಿಗೆ ಭಾಳ ಅನ್ಯಾಯ ಐತೈತೆ. ಅವಾಗಿಂದ ಶುರು ಆಯಿತು. ಅವಾಗ ನಮ್ಮ ಹನ್ನೊಂದು ಜನ ಹುತಾತ್ಮರಾದರು ಹೈವೇ ಬಂದ್ ಮಾಡಿದಾಗ. ಅವು ಸುತ್ತ ನಾವು ಇದ್ದು ನಮ್ಮನ್ನ ಅಟಕ್ ಮಾಡಿ ಒಯ್ಲಾಗ್ತೀರಂದ್ರೆ ನಾವು ಸುದಕ ಹುತಾತ್ಮದಾಗ ನಮ್ಮ ಹೆಸರು ಸುದಕ ಬರ್ತಿದ್ದು. ನಮ್ಮನ್ನ ಬಸ್ದಾಗ ಕುಣ್ಸಿ ದತ್ತ ಪಾಗಮ್ ಆಗಲಿ, ವೀರ್ ಕುಮಾರ್ ಪಾಟೀಲ್ ಆಗಲಿ, ಸುಭಾಷ್ ಜೋಶಿ ಆಗಲಿ, ಎಲ್ಲರ ಹೆಸರು ನೆನಪು ಐತಿ ಅಲ್ವಾ? ಅವ್ರು ಯಾರನ್ನ ಮಾಡಿದ ದರ ಕೊಟ್ಟದ್ ನಾವು ತೊಗೊಳೋದ. ನಾ ಅಂತ ನೋಡಿ ಫ್ಯಾಕ್ಟ್ರಿ ಅವ್ರು ತಪ್ಪಲ್ಲ ಅಂತ ನಾ ನಾ ಇದು ಫ್ಯಾಕ್ಟ್ರಿ ಅವ್ರು ತಪ್ಪಲ್ಲ, ಇದಕ್ಕೆ ತಪ್ಪು ನಾವು ರೈತರದ ಐತಿ ಅಂತ ನಾ. ಯಾಕ ಇಷ್ಟು ಯಾಕೆ ನೀವು ಹುಚ್ಚಿ ಬೀಳ್ತೀರಿ? ಕಬ್ಬು ಹಚ್ಕೊಡ್ಕ ಇಷ್ಟು ಯಾಕೆ ಹುಚ್ಚಿ ಬೀಳ್ತೀರಿ ನೀವು? ಈ ವರ್ಷ ಮಳಿ ಹೆಚ್ಚಾಗಿ ಕಳಿ ಬಂದ ಕಬ್ಬಿನ ಉತಾರಿ ಎಷ್ಟು ಕಡಿಮೆ ಐತಿ. ಮತ್ತು ಎಲ್ಲ ಶೇತ್ಕರಿ ಸಂಘಟನೆಯವ್ರ, ರೈತ ಸಂಘಟನೆಯವರ, ಪ್ರತ್ಯೇಕ ರೈತರಿಗೆ ನ್ಯೂಸ್ ಪೇಪರ್ದವರ, ವಾರ್ತಾರ ಎಲ್ಲರೂ ಎಷ್ಟು ಎಲ್ಲ ಹೇಳಿರಿ. ಮತ್ತು ನೀವು ಎಂಟು ತಿಂಗಳದ ಏಳು ತಿಂಗಳದ ಆ ಕಡೆ ತೆಳಿಕಿನು ಹಾರುಗೇರಿ ಅಮುಕ್ ತಮುಕ್ ಕಡೆದೆಲ್ಲ ಕೊಟ್ಟು ಹಚ್ಕೊಡ್ತೀರಿ. ಬ್ಯಾಡ ಅಂದ್ರೆ ಭೀ ಕಟ್ಟು ಹಚ್ಕೊಡ್ತೀರಿ. ತಪ್ಪು ಫ್ಯಾಕ್ಟ್ರಿಯವ್ರದಲ್ಲ, ನಮ್ಮ ರೈತರದೇ ಐತಿ. ಯಾಕೆ ಅಷ್ಟು ಗಡ್ಬಡಿ ಮಾಡ್ಕಿದ್ದೀರಿ? ರಾಜು ಶೆಟ್ಟಿ ಹೇಳ್ಕದ ನಾವು ಹುಚ್ಚಣ, ಅವ್ನಿಗೆ ಏನಾರ ಫಾಯ್ದೆ ಐತನ?
ಈ ಕೀಟನಾಶಕ ಅಂಗಡಿ ನಡ್ಸೋರೆಲ್ಲ ರೈತರ ಮಕ್ಕಳೇ ಇದಾರೆ. ಅವ್ರಿಗೂ ಗೊತ್ತಿದೆ ಅವ್ರು ಅಡವ್ಯಾಗ ಎಷ್ಟು ನಾವು ಲಾಗೋಡಿ ಹಾಕಿದ್ಬೇಕು, ಎಷ್ಟು ಗೊಬ್ಬರ ಹಾಕಿದ್ಬೇಕು, ಎಷ್ಟು ಉತ್ಪಾದನೆ ಆಗ್ತೈತಿ ಅಂತ ಹೇಳಿ. ಅದಕ್ಕೆ ಅವ್ರು ವಿಚಾರ ಮಾಡಿ ಇವತ್ತು ನಾವು ಬೆಂಬಲ ಕೊಡಕ್ಕೆ ಬಂದಾರ. ಚಿಕ್ಕೋಡಿ ನಿಪ್ಪಾಣಿ ತಾಲೂಕರ ಅಧ್ಯಕ್ಷ ಇರ್ಲಿ, ಧವಲ್ ಇರ್ಲಿ, ಯಾರ್ಯಾರು ಅವ್ರು ಎಲ್ಲರಿಗೂ, ಅವ್ರ ಎಲ್ಲರದ್ದು ಹೆಸರು ನಂಗೆ ಗುರ್ತಿಲ್ಲ, ಅವ್ರೆಲ್ಲರಿಗೂ ನಾವು ಭಾಳ ಧನ್ಯವಾದ ಹೇಳ್ತೇವೆ. ಅದಕ್ಕಾಗಿ ನಡೆದಂತ ಹೋರಾಟ ಇದು ಗಟ್ಟಿವಾಗಿ ನಡಿಬೇಕು. ಇಲ್ಲಿ ಏನ್ ಟ್ರ್ಯಾಕ್ಟರ್ಗಳು ಇದಾವಲ್ಲ, ಈಗ ಯಾರ್ಯಾರು ಬಂದಿರಿ ಎಲ್ಲರೂ ಎಲ್ಲರಿಗೂ ವಿನಂತಿ ಮಾಡ್ಕೋತೇನೆ, ನಿಮ್ರ ನೀವು ರೈತರ ಮಕ್ಕಳ, ನಾವ್ರಿ ರೈತರ ಮಕ್ಕಳೈತಿ. ಯಾರ ಮ್ಯಾಗ ವಿಶ್ವಾಸ ಇಟ್ಟ ಟ್ರ್ಯಾಕ್ಟರ್ ತಗೊಂಬಂದಿರ, ಒಬ್ಬ ಸಕ್ರಿ ಕಾರ್ಖಾನೆ ಇಲ್ಲಿ ಯಾರು ಬರಾಕ್ ತಯಾರಿಲ್ಲ, ಜವಾಬ್ದಾರಿ ತಗೋಕ್ ತಯಾರಿಲ್ಲ. ಪಪ್ಪ ನಾವ್ ಒಯ್ತೀವಿ, ಇಲ್ಲಿಂದ ಮುಂದೆ ಕಡಿಯಂಗಿಲ್ಲ ಬಿಡ್ರಿ ಅನ್ನಕ್ ಯಾವ ತಯಾರಿಲ್ಲ, ಲಕ್ಷ ಹಿಡ್ಕೊ. ಈಗ ನೀವು ರೈತರ ಮಕ್ಕಳ ತಿಳ್ಕೊಬೇಕು. ಇದು ನಮ್ ನಿಮ್ತ್ರಾಗ ಹಚ್ಚಿ ಏನ್ ಮಾಡಕದ್ರು ಜಗಳ ಹಚ್ಚಾಕದ. ಅದಕ್ಕಾಗಿ ನಾವು ನೀವು ಒಗ್ಗಟ್ಟಾಗಬೇಕು. ಇವತ್ತ ಕರ್ನಾಟಕದ ಮುಖ್ಯಮಂತ್ರಿ ಅವರು ಹೇಳಿದಾರ, ಇವತ್ತು ಯಾವುದೂ ಕಂಡೀಷನ್ದಾಗ ರೈತರಿಗೆ ನ್ಯಾಯ ಸಿಗಬೇಕು, ಹೋಗಿ ನೀವು ಅಲ್ಲಿ ನ್ಯಾಯ ಕೊಡ್ರಿ ಅಂತ ಹೇಳಿದಾರ. ಇವತ್ತು ಮಹಾರಾಷ್ಟ್ರದಾಗ ಮುಖ್ಯಮಂತ್ರಿ ಬರ್ತಾ ಇದಾರೆ ರಾಜೀವ್ ಶೆಟ್ಟಿ ಸಾಹೇಬ್ರ, ಅಲ್ಲಿ ಅವ್ರನ್ನ ಭೇಟಿಯಾಗ ಅವ್ರದಾರ. ಭೇಟಿಯಾಗಿ ಏನ್ ಮಾಡೋದಾರಪ್ಪ ಅಂದ್ರ ಇವತ್ತು ಏನಾದ್ರ ಅದ್ರ ಬಗ್ಗೆ ಬಗೆಹರಿಬೇಕು, ಇಲ್ಲಾಂದ್ರೆ ಉಗ್ರ ಹೋರಾಟ ಆಗೋದೈತಿ. ಏಳು ತಾರೀಕು ನ್ಯಾಷನಲ್ ಹೈವೇ ಚನ್ನಪ್ಪ ಪೂಜಾರಿ ಅವರು ನ್ಯಾಷನಲ್ ಹೈವೇ ಆ ಕಡೆ ಬಂದ್ ಮಾಡೋದರು, ಈ ಕಡೆ ರಾಜೀವ್ ಶೆಟ್ಟಿ ಅವ್ರು ಬಂದ್ ಮಾಡೋದು. ಅದಕ್ಕಾಗಿ ಎಲ್ಲರಿಗೂ ಮನವಿ, ನಾವೆಲ್ಲರೂ ಒಗ್ಗಟ್ಟಿದೆವು.
ಇದೇ ವೇಳೆ ನಿಪ್ಪಾಣಿ ತಹಸೀಲ್ದಾರ್ ಸುರೇಶ್ ಮುಂಜೆ ಪ್ರತಿಭಟನಾಕಾರ ರೈತರನ್ನು ಭೇಟಿ ಮಾಡಿ ರೈತರ ಸಮಸ್ಯೆಯನ್ನು ಶೀಘ್ರ ಬಗೆಹರಿಸಲು ನಾವು ಪ್ರಯತ್ನಿಸುವುದಾಗಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಬೇಡ್ಕಿಹಾಳ್, ಶಮನೇವಾಡಿ, ಚಾಂದ್ ಶಿರದ್ವಾಡ್, ಭೋಜ್, ಕಾರದ್ಗಾ ಪರಿಸರದ ರೈತ ಸಂಘಟನೆಯ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. ಕಳೆದ ಐದು ದಿನಗಳಿಂದ ಶಮನೇವಾಡಿ ಬೇಡ್ಕಿಹಾಳ್ ಪ್ರದೇಶದಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸಿರುವ ಟ್ರ್ಯಾಕ್ಟರ್ ಚಾಲಕರು ಮತ್ತು ರೈತರಿಗೆ ಸ್ಥಳೀಯರ ಸಹಕಾರದೊಂದಿಗೆ ಚಹಾ, ಉಪಹಾರ ಮತ್ತು ಊಟದ ವ್ಯವಸ್ಥೆ ಮಾಡಲಾಗಿದೆ. ವಿಶೇಷವಾಗಿ ರಾತ್ರಿ ಪಹರೆಯ ಸಮಯದಲ್ಲಿ ಶಮನೇವಾಡಿ ಗ್ರಾಮದ ಕುರುಬ ಸಮುದಾಯದ ಸದಸ್ಯರು ಮಹತ್ವದ ಕೊಡುಗೆ ನೀಡುತ್ತಿದ್ದಾರೆ.
ನ್ಯಾಯ ಬೇಕು, ನ್ಯಾಯ ಬೇಕು.
जर कारखान्यावर मी सगळ्यांच्या साक्षीने एकच करतो, परवा बिद्री चौतीसशे बावन्न रुपये जाहीर केलं. असेच आमच्या स्वाभिमान शेतकरी संघटनेवर चमनोडी ग्रामस्थांच्या रेट्यामुळे आज त्यांनी तीन हजार सातशे चौदा आले, ते अजून स्वाभिमान मान्य नाही, कारण मागचं अजून दोनशे घ्यायचं आहे म्हणून. तसेच डालमिया पण सदतीसशे पर्यंत आल्यात आता. मग आमचे नेते आदरणीय राजू शेट्टी साहेब असतील किंवा कर्नाटक राज्य रयत संघटनेचे राज्य चिन्नप्पा पुजारी असतील, त्यांनी जो निर्णय घेईल त्याबरोबर आम्ही इथलं सर्वजण राहूया. आणि तुमच्या मार्फत आम्ही या आमच्या मीडिया मार्फत गुरलापूरमध्ये पण तुमचं पाठिंबा आहे, मी असं इथं सांगतो आणि थांबतो. धन्यवाद.
विनंती करतो, गडबड करू नका. दोन दिवस थांबा. साखर कारखान्यावर येऊन सांगितलं की बाबा आम्ही इथून काय करणार आहे, आम्ही जबाबदारीने येतो परत.
ನಾ ಸತ್ರ ಡಾಕ್ಟರ್ ಬರ್ಲಿಲ್ಲ. ನಾನು ಮೂವತ್ತು ಏಪ್ರಿಲ್ ಜಾಹೀರು ಬಂದಾಗ ನಾನು ಡಿ ಸಿ ಬಂದು ಹೇಳ್ಬೇಕಿಲ್ಲಿ. ಹಾಂ, ಅದೇ ಡಾಕ್ಟರ್ ಬುಕ್ ನಡೀತಾವ. ನನ್ನ ನನ್ನ ಅಪ್ಲಿಕೇಶನ್ ಡಿ ಸಿ ಬಂದು ಫೋಟೋ ಬಿಟ್ಟು ಪೇಪರ್ದಾಗ ಬಂದ ಉಪಯೋಗ ಇಲ್ಲ. ನಂಗೆ ಹೆಂಗ್ ಬೇಕಿತ್ತು ಪೇಪರ್ದಾಗ ಬೇಡ. ಪತ್ರಕರ್ತರು ನಮ್ಮನ್ನ ಹೋಗ್ಬೇಡ ಪೇಪರ್ದಾಗ ಒಂದು ಮಾತು.
ಬಾಬಾ ಸಾಹೇಬ್ ಅಣ್ಣಾಚ.
Punch ನ್ಯೂಸ್ಗಾಗಿ ಬೇಡ್ಕಿಹಾಳದಿಂದ ಕೃಷ್ಣ ಅರ್ಗೆ.